Hi everyone, welcome to my YouTube channel. ನಾವಿವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಶಮಿಕಾದು ಒಂದು ಹರಕೆ ಇತ್ತು, ಸೊ ಹರಕೆ ತೀರ್ಸೋಣ ಅಂತ ಅಂದ್ಬಿಟ್ಟು ಇವತ್ತು ಫ್ರೀ ಮಾಡ್ಕೊಂಡು ಕರ್ಕೊಂಡು ಬಂದಿದ್ವಿ. ಸೊ ನಾವು ಮಾರ್ನಿಂಗೇ ಹೊರಟಿದ್ದೀವಿ. ಈ ತಿಂಡಿ ಏನೂ ಮಾಡಿಲ್ಲ, ತಿಂಡಿ ತಿನ್ಕೊಂಡು ಆಮೇಲೆ ಹರಕೆ ತೀರ್ಸೋಕೆ ಹೋಗ್ತೀವಿ. ಅಲ್ಲಿಂದ ಶಮಿಕಾದು ಹೇರ್ ಹೀಗಿದೆ, ಆಮೇಲೆ ಅವಳಿಗೆ ಹರಕೆ ತೀರ್ಸಿದ್ಮೇಲೆ ಹೇಗೆ ಕಾಣಿಸ್ತಾಳೆ ಅಂತ ಮುಂದೆ ನೋಡಿ ವಿಡಿಯೋ ಹಾಕ್ತೀನಿ. ಇವಾಗ ಟೈಮು ಒಂದು ಟೆನ್ ಓ ಕ್ಲಾಕ್ ಆಗಿರ್ಬೋದು. ಸೊ ಎಷ್ಟು ತುಂಬ ಬಿಸಿಲಿದೆ. ಮತ್ತು ನಾವು ಇದೇ ರೂಮಲ್ಲಿ ಉಳ್ಕೊಂಡಿದ್ವಿ. ರೂಮ್ಸ್ ಅಂತೂ ತುಂಬ ಚೆನ್ನಾಗಿದೆ, ನೀಟಾಗಿದೆ, ಕ್ಲೀನಾಗಿದೆ. ಮತ್ತು ಇದು ಅಂತರಗಂಗೆ ಹತ್ರ ಇರೋದು ಶಿವಭವನ ಅಂತ ನೇಮ್ ಇದು. ನೀವು ಏನಾದರೂ ಬೆಟ್ಟಕ್ಕೆ ಹೋದರೆ ಉಳ್ಕೊಳ್ಳಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಚೆನ್ನಾಗಿದೆ ತುಂಬ. ಇವಾಗ ಶಮಿಕಾಗೆ ಮುಡಿ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಮುಡಿ ಮಾಡಬೇಕಾದ್ರೆ ತುಂಬ ಅಳ್ತಾ ಇದ್ಲು. ಇವಾಗ ಏನು ಅಳ್ತಾ ಇಲ್ಲ, ನಾನು ಅಳಲ್ಲ ನಾನು ಅಳಲ್ಲಮ್ಮ ಅಂತ ಹೋಗ್ತಿದ್ದಾಳೆ. ಈಗ ಮುಡಿ ಮಾಡ್ಸೋಕೆ ಕರ್ಕೊಂಡು ಹೋಗ್ತಿದ್ದಾರೆ.
ಶಮಿಕಂದು ಬುಂಡೆ ಮಾಡ್ಸಾಯ್ತು, ಹೇಗ್ ಕಾಣಿಸ್ತಿದ್ದಾಳೆ ಶಮಿಕ? ಈ ಕಡೆ ನೋಡು, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ. ಶಮಿಕಾ ಹೇಗ್ ಕಾಣಿಸ್ತಾ ಇದ್ಯಾ? ನೋಡ್ದಾ ಕನ್ನಡಿ ನೋಡ್ದಾ? ನಿನ್ ಮುಖ ನೋಡ್ದಾ ಚಿನ್ನ? ಓಯ್ ಇಲ್ಲಿ ನೋಡು ಚಿನ್ನ, ಹೇಗ್ ಕಾಣಿಸ್ತಾ ಇದ್ದೆ ನೋಡ್ದಾ ಕನ್ನಡಿಲಿ? ಸೂಪರ್ ಕಾಣಿಸ್ತಾ ಇದೆಯಾ ಮಗಳೇ. ಆಮ್ಲೆಟ್ ನೀನು ಮೊಟ್ಟೆ.
ಚೆನ್ನಾಗ್ ಕಾಣಿಸ್ತಾ ಇದೀಯ ಚಿನ್ನು. ಇವಾಗ ಎಲ್ಲ ಹೋಗ್ತಾ ಇದೀವಿ ಚಿನ್ನು? ಚಿನ್ನು ಎಲ್ಲ ಟೋಪಿ ತಗೊಳಕ್ಕೆ? ನೋ, ಮಾಮಿ ನೋಡಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆಯ್ ಮಾಡು, ಆಯ್ ಮಾಡು ಎಲ್ಲರಿಗೂ.
ಮತ್ತು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ, ಸೊ ಹಂಗಾಗಿ ಬೇಗನೆ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ರಶ್ ಕೂಡ ಇರಲಿಲ್ಲ ಅಷ್ಟು.
ಏ ಶಮಿಕಾ ಪುಟ್ಟಿ, ಅಪ್ಪೋ ನೀರಲ್ಲಿ ಆಟ ಆಡ್ತಾ ಇದೀಯಾ? ಬಿಸಿನಾ? ಏ ಶಮಿಕಾ ಮರಿ, ಇಲ್ಲಿ ನೋಡು ಮರಿ. ಪಾಪ ಬಿಸಿಲಿಗೆ ಕಾಲಲ್ಲಿ ಆಟ ಆಡ್ತಾವಳೆ ನೀರಲ್ಲಿ. ಏ ಶಮಿಕಾ,
ನೋಡಿ ಶಮಿಕಾ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾಳೆ. ಪೂಜೆ ಎಲ್ಲ ಆಯ್ತು, ದರ್ಶನ ಎಲ್ಲ ಆಯ್ತು, ಈಗ ಹೋಗ್ತಾ ಇದೀವಿ. ಜನ ಮಾಮಿ ನೋಡ್ದಾ? ಮಾಮಿ ನೋಡ್ದಾ?
ಶಮಿಕಾ ನೀನೇ ಬತ್ತೀಯಾ?
Finally ದರ್ಶನ ಎಲ್ಲ ಮುಗೀತು. ಎಲ್ಲ ಊಟ ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಟೈಮ್ ಆಗಿತ್ತು ಆಲ್ರೆಡಿ ಒಂದು four four o'clock five ಆಗಿತ್ತು. ಸೊ ಹೊರಡೋಣ ಅಂತ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಬಸ್ ಸ್ಟ್ಯಾಂಡ್ಗೆ. ತುಂಬ ರಶ್ ಇತ್ತಪ್ಪ. ದರ್ಶನ ಮಾಡ್ಬೇಕಾದ್ರೆ ಅಷ್ಟು ರಶ್ ಇರಲಿಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ತುಂಬ ರಶ್ ಇತ್ತು. ಅದು ಅಂತೂ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ಆ ಫ್ರೀ ಟಿಕೆಟ್ ಮಾಡಿದಾಗಿಂದ ತುಂಬ ಜನ ಬೆಟ್ಟಕ್ಕೆ ಹೋಗೋದು ಬರೋದು ಮಾಡ್ತಿದ್ದಾರೆ. ಅಲ್ಲಂತೂ ಬಸ್ ಒಂದು ಮೂರು ನಾಲ್ಕು ಬಸ್ ಬಂದ್ರೂ ಮೈಸೂರಿಗೆ ತುಂಬ ರಶ್ ಇತ್ತು. ಇಲ್ಲಿ ನೋಡಿ ಹೆಂಗೆ ಹೆಂಗೆ ಓಡೋಗಿ ಸೀಟ್ ಇಟ್ಕೋತಾ ಇದ್ದಾರೆ ನೋಡಿ, ತುಂಬ ರಶ್ ಇತ್ತು. Finally ಎಲ್ಲ ಮುಗೀತು, ಶಮಿಕದ ಹರಕೆ ಕೂಡ ಮುಗೀತು. ಎಲ್ಲ ಮುಗಿಸ್ಕೊಂಡು ನಾವು ಮೈಸೂರಿಗೆ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಬಾಯ್ ಬಾಯ್.